ಚಿಕ್ಕೋಡಿ ಲೋಕಸಭಾ ಅಭ್ಯರ್ಥಿಯಾಗಿ ಆಯ್ಕೆಯಾಗಿರುವ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಚಿಕ್ಕೋಡಿ ತಾಲೂಕಿನ ಖಡಕ್ಲಾಟ್ ವ್ಯಾಪ್ತಿಯಲ್ಲಿ ಬರುವ ನವೀನಹಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನವೀನಹಾಳ್, ಕೊಠಾಳಿ, ಸಂಕನವಾಡಿ ಗ್ರಾಮಕ್ಕೆ ಬಹು ಕುಡಿಯುವ ನೀರಿನ ಯೋಜನೆಗಾಗಿ 8.40 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ಆದೇಶ ಪತ್ರವನ್ನು ಖಡಕ್ಲಾಟ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ರಾಕೇಶ್ ಚಿಂಚಣಿಯವರಿಗೆ ವಿಧಾನ ಪರಿಷತ್ ಸದಸ್ಯರು ಹಾಗೂ ಕರ್ನಾಟಕ ದೆಹಲಿ ವಿಶೇಷ ಪ್ರತಿನಿಧಿಯಾದ ಶ್ರೀ ಪ್ರಕಾಶ್ ಹುಕ್ಕೇರಿ ವಿತರಿಸಿದರು. ನಂತರ ಗ್ರಾಮದಲ್ಲಿ ಪಂಚಾಯಿತಿ ಸಭಾಭವನದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ನಮ್ಮ ಗ್ರಾಮ ಪಂಚಾಯಿತಿಯನ್ನು ಒಂದು ಮಾದರಿ ಗ್ರಾಮ ಪಂಚಾಯಿತಿ ಮಾಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ನವೀನ್ ಹಾಳ್ ಗ್ರಾಮದ ಹಿರಿಯರು, ನಾಗರಿಕರು ಉಪಸ್ಥಿತಿ ಇದ್ದರು. ವರದಿ ನದೀಂ ನಾಯ್ಕವಾಡಿ, ಚಿಕ್ಕೋಡಿ.
ಚಿಕ್ಕೋಡಿ ಲೋಕಸಭೆ ಅಭ್ಯರ್ಥಿಯಾಗಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಆಯ್ಕೆಯಾಗಿದ್ದರು. ಅವರ ಆಯ್ಕೆ ನಮ್ಮ ಜಿಲ್ಲಾ ಮಂತ್ರಿಗಳಾದ ಸತೀಶ್ ಜಾರಕಿಹೊಳಿ, ನಮ್ಮ ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶನ ಹುಕ್ಕೇರಿ, ನಮ್ಮ ಶಾಸಕರಾದ ಗಣೇಶನ ಹುಕ್ಕೇರಿ ಇವರ ಎಲ್ಲ ನೇತೃತ್ವದಲ್ಲಿ ನಮ್ಮ ಖಡಕಲಾಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಪುಟ್ಟಾನವಾಡಿ, ತಪ್ಕಾರವಾಡಿ, ಪೀರವಾಡಿ, ಮನೋಚ್ವಾಡಿ ಮತ್ತು ಖಡಕಲಾಟ ಎಲ್ಲ ಗ್ರಾಮಸ್ಥರ ವತಿಯಿಂದ ಅತಿ ಹೆಚ್ಚಿನ ಸಂಖ್ಯೆಯ ಮತವನ್ನು ನೀಡಿ ಪ್ರಿಯಾಂಕಾ ಜಾರಕಿಹೊಳಿಯನ್ನು ಆರಿಸಿ ತಂದದಕ್ಕಾಗಿ ಖಡಕಲಾಟ ಗ್ರಾಮಸ್ಥರ ಪೈಲ ನಾನು ಋಣಿಯಾಗಿದ್ದೇನೆ. ಮತ್ತು ಹೊಸ ಸಂಸದರಾಗಿ ಚಿಕ್ಕ ವಯಸ್ಸಿನಲ್ಲಿ ಸಂಸದರಲ್ಲಿ ಹೋದಂಥ ಪ್ರಿಯಾಂಕಾ ಜಾರಕಿಹೊಳಿಗೆ ಸುಧಾ ನನ್ನ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಖಡಕಲಾಟ ಬಹುಗ್ರಾಮ ಯೋಜನೆ 11 ಊರಿನ ಬಹುಗ್ರಾಮ ಯೋಜನೆ ಇದೆ. ಆ ಬಹುಗ್ರಾಮ ಯೋಜನೆಗೆ 2004-5ರಲ್ಲಿ ಆದಂಥ ಈ ಬಹುಗ್ರಾಮ ಯೋಜನೆ ಇವತ್ತಿನ ಪಾಪ್ಯುಲೇಷನ್ಗೆ, ಆವಾಗಿನ ಪಾಪ್ಯುಲೇಷನ್ಗೆ ಇವತ್ತು ನೀರು ಕಮ್ಮಿ ಬೀಳ್ತಾ ಇದೆ. ಆದ ಕಾರಣದಿಂದ ನಮ್ಮ ಶಾಸಕರಾದ ಗಣೇಶನ ಹುಕ್ಕೇರಿ ಮತ್ತು ನಮ್ಮ ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶನ ಹುಕ್ಕೇರಿ ಅವರು ಖಡಕಲಾಟ ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ ತಪ್ಕಾರ್ವಾಡಿ ಮತ್ತು ನವಲ್ಯಾಳ ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಸಂಕನವಾಡಿ, ನವಲ್ಯಾಳ್ ಮತ್ತು ಕುಟಾಳಿ ಈ ಗ್ರಾಮಕ್ಕೆ 8 ಕೋಟಿ 40 ಲಕ್ಷ ರೂಪಾಯಿಯನ್ನು ಅನುದಾನವನ್ನು ತಂದು ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಿ ಖಡಕಲಾಟ ಜಲ ಬಹುಗ್ರಾಮ ಯೋಜನೆಯ ಮೇಗಿನ ಒತ್ತಡವನ್ನು ಕಡಿಮೆ ಮಾಡಿದ್ದಕ್ಕಾಗಿ ನಮ್ಮ ಶಾಸಕರದು ಮತ್ತು ನಮ್ಮ ಸಂಸದರದು ಮತ್ತು ಜಿಲ್ಲಾ ಮಂತ್ರಿಗಳಾಗಲಿ ಮತ್ತು ವಿಧಾನ ಪರಿಷತ್ ಸದಸ್ಯರು ಎಲ್ಲರದು ನಾನು ಋಣಿಯಾಗಿದ್ದೇನೆ ಅಂತ ಹೇಳ್ತೀನಿ. ನಮಗೆ ನಮ್ಮ ಅಭಿವೃದ್ಧಿ, ನಮ್ಮ ಖಡಕಲಾಟ ಗ್ರಾಮ ಒಂದು ಸ್ಮಾರ್ಟ್ ಸಿಟಿ ಹೆಂಗಿದೆ, ಒಂದು ಸ್ಮಾರ್ಟ್ ಹಳ್ಳಿ, ಒಂದು ಸ್ಮಾರ್ಟ್ ವಿಲೇಜ್ ಅನ್ಸ್ಕೋಬೇಕಂತ ಒಂದು ಆಸೆ ನಾವು ವ್ಯಕ್ತಪಡಿಸ್ತೀವಿ. ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಖಡಕಲಾಟ ಗ್ರಾಮದಂಥ ಗ್ರಾಮ ಇನ್ನೊಂದು ಗ್ರಾಮ ಈ ಎಲ್ಲ ಗ್ರಾಮಕ್ಕಿಂತ ಒಂದು ಸಿಟಿ ಲೆವೆಲ್ದಾಗ ಒಂದು ಗ್ರಾಮ ಆಗ್ಬೇಕಂತೇಳಿ ನಾನು ಬಯಸ್ತೇನೆ. ಇದು ನಮ್ಮ ಉದ್ದೇಶ ಐತಿ.
ಮಾದರಿ ಗ್ರಾಮ.
ಮಾದರಿ ಗ್ರಾಮ ಆಗ್ಬೇಕಂತ.
ಅಂಡರ್ಗ್ರೌಂಡಿಂಗ್ ವೈರಿಂಗ್ ಆಗ್ತಾ ಇದೆ ಖಡಕ್ಲಾಡದಲ್ಲಿ. ಲೈಟ್ ವ್ಯವಸ್ಥೆ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಎಲ್ಲ ರೋಡ್ಗಳು ಮಾಡಿದ್ದಾರೆ. ಡೆವಲಪ್ಮೆಂಟು ಮೂಲಭೂತ ಸೌಕರ್ಯಗಳನ್ನೆಲ್ಲ ಸ್ಯಾಂಕ್ಷನ್ ಮಾಡಿಸಿಕೊಡ್ತಾ ಇದ್ದಾರೆ. ಎಲ್ಲ ರಸ್ತೆ ಆಗಲಿ, ಕುಡಿಯೋ ನೀರಾಗಲಿ, ನಮ್ಮ ರೈತರಿಗೆ ಎಲ್ಲಕ್ಕಿಂತ ಮಹತ್ವದ ನಮ್ಮ ಚಿಕ್ಕೋಡಿ ಸದಲಗ ಮತಕ್ಷೇತ್ರದ ರೈತರಿಗೆ ನಮ್ಮ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶಣ್ಣ ಹುಕ್ಕೇರಿ ಅವರು ಎಲ್ಲ ಮಂದಿ ಇನ್ನ ಕುಡಿ ನೀರಿನ ವ್ಯವಸ್ಥೆ ಮಾಡತೈತಿ. ಜಮೀನಿಗೆ ಸಗಟ್ ಕೆನಾಲ್ಕ್ ನೀರು ತಂದ, ಕೃಷ್ಣೆಯಿಂದ ಖಡಕ್ಲಾಟಕ್ಕೆ ನೀರು ಬಂದದ್ದು ಇದು ನಾವು ಯಾವಾಗ ಕನಸಿನಾಗೂ ವಿಚಾರ ಮಾಡ್ಲಾಗಿದ್ದು. ಕೃಷ್ಣೆಯಿಂದ ಖಡಕ್ಲಾಟಕ್ಕೆ ನೀರು ತಂದಂತ ಯಾವ ದೇವರಿದ್ರ ಅದು ಪ್ರಕಾಶ್ ಹುಕ್ಕೇರಿ ಅವರು ಇದಾರೆ ಅಂತ ನಾನು ಹೇಳ್ತೀನಿ.